ಹರೇ ಶ್ರೀನಿವಾಸ. ಸ್ನೇಹಿತರೆ, ಹೆಣ್ಣಿಗೆ ಗರ್ಭ ಧರಿಸೋದು ಅಂತಂದರೆ ತಾಯಿ ಆಗೋದು ಒಂದು ಪುನರ್ಜನ್ಮ ಅಂತಲೇ ಹೇಳ್ಬೋದು ಅಲ್ವಾ? ಯಾವ ಹೆಣ್ಣಾದರೂ ಇಷ್ಟಪಡುವಂತಹ ಒಂದು ಸಂದರ್ಭ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಪ್ರತಿ ಹೆಣ್ಣು ಬಯಸ್ತಾಳೆ ತಾನು ಒಂದು ಮಗುನ ಹೇರಬೇಕು, ಆ ಒಂದು ಸಂತೋಷವನ್ನು ಅನುಭವಿಸ್ಬೇಕು, ಆ ಒಂದು ಸುಖವನ್ನು ಅನುಭವಿಸ್ಬೇಕು ಅಂತ ಎಲ್ಲ ಹೆಣ್ಣು ಆಸೆಯನ್ನು ಪಡ್ತಾಳೆ. ಹಾಗಾಗಿ ಎಲ್ಲ ಪ್ರತಿ ಹೆಣ್ಣಿಗೂ ತಾಯಿ ಆಗೋದು ಒಂದು ಸೌಭಾಗ್ಯ ಅಂತಲೇ ಹೇಳ್ಬೋದು. ಪ್ರತಿ ಹೆಣ್ಣು ತಾಯಿ ಆಗ್ತಾಳೆ. ಆಗ ಮಗುವಿನ ಸಂರಕ್ಷಣೆಯನ್ನು ಹೇಗೆ ಮಾಡಬೇಕು? ಒಂಬತ್ತು ತಿಂಗಳು ಗರ್ಭದಲ್ಲಿ ಮಗುವನ್ನು ಇಟ್ಕೊಂಡು ಪ್ರೀತಿಯಿಂದ ಅದನ್ನು ಬೆಳೆಸ್ತಾಳೆ ಒಳಗಡೆನೆ. ಅಂತಹ ಒಂದು ತಾಯಿಗೆ ನಾವು ಎಷ್ಟು ಚಿರಋಣಿಯಾಗಿ ಇರಬೇಕು ಅಲ್ವಾ? ಹಾಗೆಯೇ ಮಗುವನ್ನು ಹೆರುವಂತಹ ಸಮಯದವರೆಗೂ ತಾಯಿಗೆ ಒಂದು ಪರೀಕ್ಷೆ ಅಂತಲೇ ಹೇಳ್ಬೋದು ಆ ಮಗುವನ್ನು ಬೆಳೆಸೋದು. ಹಾಗೆಯೇ ವೈದ್ಯರು ಹೇಳುವಂತಹ ಎಲ್ಲ ಒಂದು ಸಲಹೆಗಳನ್ನು ತಗೊಂಡು ಮಗುವನ್ನು ಹೊಟ್ಟೆ ಒಳಗಡೆ ತಾಯಿ ಬೆಳೆಸ್ತಾಳೆ. ಹಾಗೆಯೇ ಒಂಬತ್ತು ತಿಂಗಳು ಆದ ನಂತರ ಒಂದು ಹೆಣ್ಣಿಗೆ ಪ್ರಸವದ ಸಮಯದಲ್ಲಿ ಪುನರ್ಜನ್ಮ ಅಂತಲೇ ಹೇಳ್ಬೋದು. ಅಷ್ಟು ಒಂದು ನೋವನ್ನು ಪಡ್ತಾಳೆ, ಅಷ್ಟು ಕಷ್ಟಪಟ್ಟು ಮಗುವನ್ನು ಭೂಮಿಗೆ ತರ್ತಾಳೆ. ಅಂತಹ ಒಂದು ಹೆಣ್ಣಿಗೆ ಸುಖವಾಗಿ ಪ್ರಸವ ಆಗಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ. ಅಂತಹ ಒಂದು ಸುಖ ಪ್ರಸವಕ್ಕಾಗಿ ನಾನು ಇವತ್ತೊಂದು ಮಂತ್ರವನ್ನು ಹೇಳ್ಕೊಡ್ತಾ ಇದ್ದೀನಿ. ಯಾರ್ಯಾರು ಗರ್ಭಿಣಿ ಸ್ತ್ರೀಯರಿದ್ದೀರೋ, ನಿಮಗೆ ಗರ್ಭ ಕನ್ಫರ್ಮ್ ಆದಮೇಲೆ, ಅಂದರೆ ನೀವು ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಮೇಲೆ ಈ ಒಂದು ಮಂತ್ರವನ್ನು ದಿನನಿತ್ಯವಾಗಿ ಹೇಳ್ತಾ ಬನ್ನಿ. ಬೆಳಗ್ಗೆ ಆದರೆ ಬೆಳಗ್ಗೆ ಹೇಳ್ಕೊಳ್ಳಿ, ಸಂಜೆ ಆದರೆ ಸಂಜೆ ಹೇಳ್ಕೊಳ್ಳಿ. ಒಂದು ಬಾರಿ ಅಥವಾ ಮೂರು ಬಾರಿನಾದರೂ ಈ ಒಂದು ಮಂತ್ರವನ್ನು ನೀವು ಹೇಳ್ತಾ ಬರಬೇಕು. ಎಲ್ಲಿ ತನಕ ಅಂದರೆ ನಿಮಗೆ ಡೆಲಿವರಿ ಆಗೋ ತನಕನೂ, ನೀವು ಆಸ್ಪತ್ರೆಯಲ್ಲಿ ಡೆಲಿವರಿಗಾಗಿ ಹೋದ್ಮೇಲೂ ಈ ಒಂದು ಮಂತ್ರವನ್ನು ಪಠಣೆಯನ್ನು ಮಾಡ್ಬೋದು. ಯಾಕೆ ಅಂತಂದರೆ ಆಸ್ಪತ್ರೆಯಲ್ಲಿ ಹೇಳಬೇಕಾ ಹೇಳಬಾರ್ದಾ ಅಂತ ಕೆಲವೊಬ್ಬರಿಗೆ ಅನುಮಾನ ಇರುತ್ತೆ. ಆಸ್ಪತ್ರೆಗೆ ಏನಂತ ಕರಿತೀವಿ? ನರ್ಸಿಂಗ್ ಹೋಮ್ ಅಂತ ಕರಿತೀವಿ ಅಲ್ವಾ? ಅದು ನರಸಿಂಹನ ಗೃಹ. ಅದು ನರಸಿಂಹನ ಗೃಹಕ್ಕೆ ಈಗೆಲ್ಲ ನರ್ಸಿಂಗ್ ಹೋಮ್ ನರ್ಸಿಂಗ್ ಹೋಮ್ ಆಗಿದೆ ಅದು. ಅದರ ಹೆಸರು ನಿಜವಾಗ್ಲೂ ಹೇಳಬೇಕಂದ್ರೆ ನರಸಿಂಹನ ಗೃಹ. ಅಂದರೆ ಭಗವಂತನೇ ಅಲ್ಲಿರ್ತಾನೆ, ಪ್ರತಿಯೊಂದು ಜಾಗದಲ್ಲೂ ಭಗವಂತ ಇರ್ತಾನೆ ಅಂತ ನಾವೆಲ್ಲ ತಿಳ್ಕೊಂಡಿದ್ದೀವಿ. ಹಾಗೆ ವೈದ್ಯೋ ನಾರಾಯಣೋ ಹರಿಹಿ ಅಂತ ಹೇಳ್ತೀವಿ. ಭಗವಂತ ವೈದ್ಯರ ರೂಪದಲ್ಲಿ ಇರ್ತಾನಂತೆ. ವೈದ್ಯರನ್ನು ನಾವು ನಾರಾಯಣನ ರೂಪದಲ್ಲಿ ನೋಡಿ ಯಾವುದೇ ಒಂದು ಕಾಯಿಲೆ ಬಂದ್ರೂ ನಾವು ಮುಚ್ಚಿಡದೆ ವೈದ್ಯರ ಬಳಿ ಹೇಳ್ತೀವಿ ಅಲ್ವಾ? ಯಾಕೆ ಅಂದರೆ ಅವರು ದೇವರ ಸಮಾನ, ಭಗವಂತನ ಸಮಾನ, ನಾರಾಯಣನ ಸಮಾನ ಅಂತ. ಹಾಗಾಗಿ ನಾವು ನರ್ಸಿಂಗ್ ಹೋಮ್ನಲ್ಲೂ ನಾವು ಈ ಸ್ತೋತ್ರವನ್ನು ಪಾರಾಯಣ ಮಾಡ್ಬೋದು. ಡೆಲಿವರಿ ಆಗೋ ತನಕನೂ ಮನಸ್ಸಿನಲ್ಲಿ ಸ್ತೋತ್ರವನ್ನು ಹೇಳ್ತಾ ಇರಿ. ಸುಸೂತ್ರವಾಗಿ ನಿಮಗೆ ಅನುಭವನೇ ಆಗದೇನೆ, ಯಾವುದೇ ಒಂದು ಬಾಧೆ ಆಗದೇನೆ ಒಂದು ಪ್ರಸವ ಆಗುತ್ತೆ, ಅಂದರೆ ಡೆಲಿವರಿ ಆಗುತ್ತೆ ನಿಮಗೆ ಅಂಥ ಒಂದು ಮಂತ್ರವನ್ನು ಇವತ್ತು ಹೇಳ್ಕೊಡ್ತೀನಿ. ಎಲ್ಲರಿಗೂ ಉಪಯೋಗ ಆಗುತ್ತೆ. ತುಂಬ ಜನ ನನಗೆ ಕಮೆಂಟ್ ಮಾಡಿದ್ರಿ, ಈ ಥರ ಪ್ರೆಗ್ನೆಂಟ್ ಇದ್ದೀವಿ, ಈ ಥರ ಬಸ್ರಿ ಆಗಿದ್ದೀವಿ ಹಾಗೆ ಅಂತ. ಇನ್ನು ಕೆಲವರು ನಮ್ಮ ಮಗಳು ಪ್ರೆಗ್ನೆಂಟ್ ಇದ್ದಾಳೆ ಅಂತ ಹೇಳ್ತಾ ಇದ್ರಿ. ಅದಕ್ಕೋಸ್ಕರ ನಿಮಗೆಲ್ಲ ಮಕ್ಕಳಿಗೂ ಉಪಯೋಗ ಆಗಲಿ ಅಂತ ಈ ಒಂದು ಮಂತ್ರವನ್ನು ಹೇಳ್ತಾ ಇದ್ದೀನಿ. ಆಮೇಲೆ ಬಸ್ರಿ ಹೆಂಗಸರು ಕೆಲವೊಂದು ನಿಯಮಗಳನ್ನು ಪಾಲನೆಯನ್ನು ಮಾಡಬೇಕು. ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಮೇಲೆ ನಿಮ್ಮ ಆರೋಗ್ಯವನ್ನು ಹುಷಾರಾಗಿ ನೋಡ್ಕೋಬೇಕು. ಆದಷ್ಟು ದೇವರ ಧ್ಯಾನವನ್ನು ಮಾಡೋದು, ದೇವರ ಸ್ತೋತ್ರಗಳನ್ನು ಹೇಳೋದು, ಪಾರಾಯಣವನ್ನು ಮಾಡೋದು ಹೆಚ್ಚು ಹೆಚ್ಚು ಮಾಡ್ತಾಯಿದ್ರೆ ಮಗ ಮಕ್ಕಳ ಬೆಳವಣಿಗೆಗೆ ಅದು ಅನುಕೂಲ ಆಗುತ್ತೆ. ಮುಖ್ಯವಾಗಿ ಮಗುವಿನ ಬ್ರೈನಿಗೆ ಅನುಕೂಲ ಆಗುತ್ತೆ. ಆಮೇಲೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಮೇಲೆ ನೀವು ಎಡಗಡೆಯಲ್ಲಿ ಮಲ್ಕೋಬೇಕಂದ್ರೆ ಎಡಗಡೆ ಮಗ್ಗಲಾಗೆ ಮಲ್ಕೋಬೇಕು. ಆದಷ್ಟು ಎಡಗಡೆ ಮಗ್ಗಲಾಗೆ ಮಲ್ಕೊಂಡ್ರೆ ಮಗುಗೆ ತುಂಬ ಒಳ್ಳೆಯದು, ಆರೋಗ್ಯಕ್ಕೆ, ಹಾರ್ಟಿಗೂ ತುಂಬ ಒಳ್ಳೆಯದು, ಮಗುವಿನ ಹಾರ್ಟಿಗೆ, ನಿಮಗೂ ಅಷ್ಟೇ. ಆಮೇಲೆ ಅಂಗತ್ತ ಅಂದರೆ ಉದ್ದ ಸ್ಟ್ರೈಟಾಗಿ ಮಲ್ಕೋಬೇಡ್ರಿ ಯಾವುದೇ ಕಾರಣಕ್ಕೂ, ಬಲಗಡೆನೂ ಜಾಸ್ತಿ ಮಲಗಬಾರ್ದು. ಆಮೇಲೆ ಹೀಟ್ ಪದಾರ್ಥಗಳನ್ನು ತಿನ್ನಬೇಡ್ರಿ, ಒಂದು ಮೂರು ತಿಂಗಳ ತನಕ ಹುಷಾರಾಗಿರ್ರಿ. ಮಾವಿನಕಾಯಿ, ಉಪ್ಪಿನಕಾಯಿಗಳು ಈ ಥರ, ಪಪ್ಪಾಯ ಈ ಥರದ್ದೆಲ್ಲ ತಿನ್ನಬಾರ್ದು, ಎಳ್ಳು. ಆಮೇಲೆ ಹೆಚ್ಚು ಹೆಚ್ಚು ನೀರನ್ನು ಕುಡೀರಿ, ಹಣ್ಣುಗಳನ್ನು ತಿನ್ನಿರಿ, ಆಮೇಲೆ ತರಕಾರಿಗಳನ್ನು ತಿನ್ನಿರಿ, ಸೊಪ್ಪುಗಳನ್ನು ತಿನ್ನಿರಿ, ಮಕ್ಕಳಿಗೆ ಬೆಳವಣಿಗೆಗೆ ಒಳ್ಳೆಯದು ಅಂತ ಹೇಳ್ತೀನಿ. ಆಮೇಲೆ ಹಾಲು ಕುಡೀರಿ ಹೆಚ್ಚಾಗಿ. ಕೆಲವೊಂದು ನಿಯಮಗಳನ್ನು ನಾವು ಪಾಲನೆಯನ್ನು ಮಾಡಬೇಕು. ಆಮೇಲೆ ಮಲ್ಕೊಂಡಾಗೆ ಆಗಲಿ ಕೂತ್ಕೊಂಡಾಗೆ ಆಗಲಿ ಕಾಲು ಮೇಲೆ ಕಾಲು ಹಾಕ್ಕೊಂಡು ಕೂತ್ಕೋಬಾರ್ದು, ಯಾಕಂದರೆ ಮಗುಗೆ ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಆಮೇಲೆ ಯಾರಾದರೂ ದಾಟಬಾರ್ದು, ಯಾರೂ ಬಸ್ರಿ ಹೆಂಗಸ್ರನ್ನ ದಾಟಬಾರ್ದು ಅಂತ ಹೇಳ್ತಾರೆ. ಆಮೇಲೆ ಒಂದು ಕಾಲು ಮೇಲೆ ಒಂದು ಕಾಲು ಹಾಕ್ಕೊಂಡು ಕೂಡಬಾರ್ದು ಮತ್ತು ಮಲಗಬಾರ್ದು. ಈ ಥರ ಕೆಲವೊಂದು ನಿಯಮಗಳು ಮನೆಯಲ್ಲಿ ಹಿರಿಯರಿದ್ದರೆ ಹೇಳ್ತಾರೆ, ನಿಮಗೆಲ್ಲ ಗೊತ್ತಿರುತ್ತೆ. ಅಮಾವಾಸ್ಯೆ ದಿನಗಳಲ್ಲಿ ದಯವಿಟ್ಟು ಹೊರಗಡೆ ಎಲ್ಲೂ ಹೋಗಬೇಡ್ರಿ ಬಸ್ರಿ ಹೆಂಗಸರು. ಕೆಲವೊಂದು ನಿಯಮಗಳನ್ನು ನಾವು ಪಾಲನೆಯನ್ನು ಮಾಡ್ತಾ ಬಂದರೆ ಮಗುವಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಯಾಕಂದರೆ ನಾವು ಈಗಂತೂ ಈಗಿನ ದಿನಗಳಲ್ಲಿ ಪ್ರೆಗ್ನೆನ್ಸಿ ಆಗೋದೇ ತುಂಬ ಕಷ್ಟ ಇದೆ, ಅಂಥ ಒಂದು ದಿನಗಳೀಗ, ಅಂಥ ಒಂದು ಕಾಲ ಬಂದಿದೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಆಗಿದೆ ಅಂದರೆ ನಾವು ಹುಷಾರಾಗಿ ಮಗುವಿನ ಕಣ್ಣು ರೆಪ್ಪೆ ಥರ ಜೋಪಾನ ಮಾಡಿ ಅದನ್ನು ಭೂಮಿಗೆ ತರುವಂತಹ ಭಾರ ತಾಯಿಗಿದೆ. ಅಷ್ಟು ಶಕ್ತಿ ಭಗವಂತ ತಾಯಿಗೊಂದೇ ಕೊಟ್ಟಿದ್ದಾನೆ. ಅದಕ್ಕೆ ಹೆಣ್ಣು ಹುಟ್ಟಿದೆ ಅಂದ ತಕ್ಷಣ ಅದಕ್ಕೆ ಎಲ್ಲ ತಡ್ಕೊಳ್ಳೋ ಶಕ್ತಿ ಇರುತ್ತೆ. ನೀವು ಗಮನಿಸಿ ನೋಡ್ರಿ, ಹೆಣ್ಮಗು ಗಂಡು ಮಗುಗೂ ಎಷ್ಟು ವ್ಯತ್ಯಾಸ ಇರುತ್ತೆ ಅಂತ. ಹೆಣ್ಮಕ್ಳು ತುಂಬ ಸ್ಟ್ರಾಂಗ್ ಇರ್ತವೆ, ಅವಕ್ಕೆ ಯಾವುದೇ ಒಂದು ನೆಗಡಿ, ಶೀತ, ಜ್ವರ ಬರೋದು ತುಂಬ ಕಡಿಮೆ. ಗಂಡು ಮಕ್ಕಳಿಗೆ ತುಂಬ ಸೂಕ್ಷ್ಮ ಇರ್ತವೆ, ತುಂಬ ಬೇಗ ಏನೋ ಒಂದು ಎಫೆಕ್ಟ್ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಯಾಕಂದರೆ ಹೆಣ್ಣು ಹುಟ್ಟುತ್ತೇನೆ ಅದು ಶಕ್ತಿಯನ್ನು ಪಡ್ಕೊಂಡೇ ಹುಟ್ಟುತ್ತೆ ಅಂತ ಹೇಳ್ತಾರೆ. ಯಾಕಂದರೆ ಮುಂದೆ ತುಂಬ ಕಷ್ಟಗಳನ್ನು ಅನುಭವಿಸ್ಬೇಕು ಜೀವನದಲ್ಲಿ, ತುಂಬ ಜವಾಬ್ದಾರಿಗಳು. ಹೀಗಾಗಿ ತಾಯಿ ಆಗಿರುವಾಗ, ಮಗು ಆಗಿರುವಾಗ, ಹುಟ್ಟುತ್ತಾ ಬೆಳೀತಾ ಹೀಗೆ ಒಂದು ಹೆಣ್ಣು ದೊಡ್ಡೋಳಾಗ್ತಾ ಆಗ್ತಾ ಕಷ್ಟಗಳನ್ನು ಅನುಭವಿಸ್ತಾನೆ ಬೆಳಿಬೇಕು. ಆಮೇಲೆ ಮದುವೆ ಆದಮೇಲೆ ಮಗುನ ಹೆರಬೇಕು. ಇದೆಲ್ಲ ಒಂದು ಶಕ್ತಿ ದೇವರು ಭಗವಂತ ಹುಟ್ಟುತ್ತಾನೆ ಹಾಕ್ಬಿಡ್ತಾನೆ ಮಗುಗೆ. ಹಾಗಾಗಿ ಹೆಣ್ಮಕ್ಳು ತುಂಬ ಸ್ಟ್ರಾಂಗು ಅಂತ ಹೇಳ್ತೀನಿ ನಾನು. ಒಂದು ಹೆಣ್ಣು ಸ್ತ್ರೀ ಜನ್ಮವನ್ನು ಕೊಡಬೇಕು ಮಗುವಿಗೆ ಅಂದರೆ ಎಲ್ಲ ಶಕ್ತಿಯನ್ನು ಅದಕ್ಕೆ ಹಾಕಿ ಬೆಳೆಸ್ತಾಳೆ. ಹಾಗಾಗಿ ಅಂಥ ಒಂದು ಹೆಣ್ಣು ಸುಖವಾಗಿರಬೇಕು. ಆಮೇಲೆ ಡೆಲಿವರಿನೂ ಪ್ರಸವನೂ ಒಳ್ಳೆಯ ಸಮಯದಲ್ಲಿ ಆಗಬೇಕು. ಒಂಬತ್ತು ತಿಂಗಳು ತುಂಬಿದ ಮೇಲೆ ಮಗು ಎಲ್ಲ ಚೆನ್ನಾಗಿ ಬೆಳವಣಿಗೆ ಆದಮೇಲೆ, ಆಮೇಲೆ ಮಗುವಿಗೆ ಆರನೇ ತಿಂಗಳಿಂದನೇ ಆಕಾರ ಬರುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನೀವು ಆರು ತಿಂಗಳಿಂದ ತುಂಬ ಹುಷಾರಾಗಿರಬೇಕು. ಒಳ್ಳೊಳ್ಳೆ ಪದಾರ್ಥಗಳನ್ನು ನೋಡೋದು, ಅಂದರೆ ಭಗವಂತನನ್ನು ನೋಡೋದು, ಧ್ಯಾನ ಮಾಡೋದು. ನೀವು ಯಾವ ಥರ ಮನಸ್ಸನ್ನು ಇಟ್ಕೊಂಡು ಯಾವುದನ್ನು ನೋಡ್ತಿರೋ, ಕೆಟ್ಟದನ್ನು ನೋಡಿದ್ರೆ ಮಗುವಿಗೂ ಅದೇ ಪರಿಣಾಮ ಬೀರುತ್ತೆ, ಅಂಥ ಮಕ್ಕಳೇ ಹುಟ್ಟುತ್ತವೆ. ಅದಕ್ಕೋಸ್ಕರ ಒಳ್ಳೊಳ್ಳೆ ಒಳ್ಳೆಯದನ್ನು ನೋಡೋದು, ಒಳ್ಳೆಯದನ್ನು ಕೇಳೋದು, ಈ ಥರ ಮಾಡ್ತಾಯಿದ್ರೆ ಆರು ತಿಂಗಳಿಂದ ಮಕ್ಕಳಿಗೆ ಆಕಾರ ಬರುತ್ತೆ. ಅದಕ್ಕೋಸ್ಕರ ನೀವು ಒಳ್ಳೆಯದನ್ನು ಚಿಂತನೆ ಮಾಡಿರಿ ಅಂತ ಹೇಳ್ತೀನಿ. ಇನ್ನೂ ನನಗೆ ತಿಳಿದಂತಹ ವಿಷಯಗಳನ್ನ ನಿಮಗೆ ತಿಳಿಸ್ಕೊಡ್ತೀನಂತೆ ಪ್ರೆಗ್ನೆನ್ಸಿ ಇರೋರಿಗೆ ಮತ್ತು ಡೆಲಿವರಿ ಆದವ್ರಿಗೆ. ಅಂದರೆ ಕೆಲವೊಬ್ಬರಿಗೆಲ್ಲ ಪ್ರಿಮೆಚ್ಯೂರ್ ಬೇಬಿಗಳಾಗ್ತಾರೆ ಏಳು ತಿಂಗಳಲ್ಲಿ, ಎಂಟು ತಿಂಗಳಲ್ಲಿ. ಅದಕ್ಕೆ ಕೆಲವ್ರು ಹೇಳ್ತಾ ಇರ್ತಾರೆ ಹಿರಿಯರು, ಎಂಟು ತಿಂಗಳಲ್ಲಿ ಡೆಲಿವರಿ ಆಗಬಾರ್ದು ಅಂತ. ಅವು ಎಲ್ಲ ಪೂರ್ತಿ ಬೆಳವಣಿಗೆ ಆಗಿರಲ್ಲ, ಮಕ್ಕಳಲ್ಲಿ ಎಲ್ಲ ಬೆಳವಣಿಗೆ ಆಗಿರಲ್ಲ, ವೀಕ್ ಇರ್ತವೆ. ಅದಕ್ಕೋಸ್ಕರ ನಾವು ಪೂರ್ತಿ ಒಂಬತ್ತು ತಿಂಗಳು ತುಂಬಿ ಸುಖವಾಗಿ ಪ್ರಸವ ಆಗಬೇಕು. ಅದಕ್ಕೋಸ್ಕರ ನಾನು ಈ ಮಂತ್ರವನ್ನು ಹೇಳ್ತಾ ಇದ್ದೀನಿ. ಎಲ್ರಿಗೂ ಉಪಯೋಗ ಆಗುತ್ತೆ. ಯಾರ್ಯಾರು ಗರ್ಭಿಣಿ ಸ್ತ್ರೀಯರಿದ್ದರೋ ಅವರೆಲ್ಲರೂ ಕನ್ಫರ್ಮ್ ಆದಮೇಲೆ, ಅಂದರೆ ನಿಮ್ಮ ಬಸ್ರಿ ಅಂತ ನೀವು ಕನ್ಫರ್ಮ್ ಆದಮೇಲೆ, ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಮೇಲೆ ಈ ಒಂದು ಮಂತ್ರವನ್ನು ಅಪ್ ಟು ಡೆಲಿವರಿ ತನಕನೂ ಹೇಳ್ಕೊಳ್ಳಿ. ನೀವು ಡೆಲಿವರಿ ಸ್ಟೇಜಲ್ಲಿ ಇದ್ದೀರಾ ಅಂದ್ರೂ ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ. ನಿಮಗೆ ಒಳ್ಳೆ ಸುಖವಾಗಿ ಪ್ರಸವ ಆಗುತ್ತೆ, ನಿಮ್ಗೆ ಯಾವ ಬಾಧೆನೂ ಆಗೋದಿಲ್ಲ. ಹಾಗಾಗಿ ಈ ಒಂದು ಮಂತ್ರವನ್ನು ಹೇಳ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಬರೆದಿರ್ತೀನಿ ಸ್ನೇಹಿತರೆ, ನೋಡ್ಕೊಳ್ಳಿ, ನಿಮಗೆಲ್ಲ ಉಪಯೋಗ ಆಗುತ್ತೆ. ಸುಖ ಪ್ರಸವಕ್ಕಾಗಿ ಈ ಒಂದು ಮಂತ್ರ. ಅಸ್ತಿ ಗೋದಾವರಿ ತೀರೆ ಜಂಭಲಾ ನಾಮ ರಾಕ್ಷಸಿ ತಸ್ಯಾಹ ಸ್ಮರಣ ಮಾತ್ರೇಣ ವಿಶಲ್ಯ ಗರ್ಭಿಣಿ ಭವೇತ್. ಎಲ್ಲ ಗರ್ಭಿಣಿ ಸ್ತ್ರೀಯರಿಗೂ ಒಳ್ಳೆಯ ಸುಂದರವಾದ ಬುದ್ಧಿವಂತ ಮಗು ಜನನ ಆಗಲಿ, ಸುಸೂತ್ರವಾಗಿ ಹೆರಿಗೆ ಆಗಲಿ, ತಾಯಿ ಮಗು ಆರೋಗ್ಯವಾಗಿರಲಿ ಅಂತ ನಾನು ಹಾರೈಸ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.